ಹಾಯ್ ಹೆಲೋ ನಮಸ್ಕಾರ, welcome back to my Anudina channel. ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೇನೆ. ಯಾವ ಧಾರಾವಾಹಿಯ ಒಂದು ಸ್ಟೋರಿನ ನಾನು ತೊಗೊಂಬಂದಿದ್ದೀನಿ ಅಂತ ಬನ್ನಿ ನೋಡೋಣ. ಅಣ್ಣಯ್ಯ ಧಾರಾವಾಹಿಯಲ್ಲಿ ಗುಂಡಮ್ಮನ ಮದುವೆಯ ಸಂಭ್ರಮ ಜೋರಾಗಿಯೇ ನಡೆದಿದೆ. ನಿಜವಾಗಿಯೂ ಗುಂಡಮ್ಮನ ಮದುವೆ ಯಾರ ಜೊತೆ ಆಗತ್ತೆ ಅನ್ನುವ ಕುತೂಹಲ ತುಂಬ ಇಂಟ್ರೆಸ್ಟಿಂಗ್ ಆಗಿ ಕಾಣ್ತಾ ಇದೆ. ಅಣ್ಣಯ್ಯ ಧಾರಾವಾಹಿಯಲ್ಲಿ ಗುಂಡಮ್ಮನ ಮದುವೆಯ ಸಂಭ್ರಮ ಬಲು ಜೋರಾಗಿಯೇ ನಡೀತಾ ಇದೆ. ಆದರೆ ಇವತ್ತಿಗೂ ಜನರಿಗೆ ಗುಂಡಮ್ಮನ ಮದುವೆ ಯಾರ ಜೊತೆ ನಡೆಯುತ್ತೆ ಅನ್ನೋ ಕುತೂಹಲ ಕೂಡ ಹೆಚ್ಚಾಗಿದೆ. ಅಣ್ಣಯ್ಯ ಧಾರಾವಾಹಿಯಲ್ಲಿ ಕಳೆದ ಒಂದೆರಡು ವಾರದಿಂದ ಮದುವೆ ಸಂಭ್ರಮ ಬಲು ಜೋರಾಗಿಯೇ ನಡೀತಾ ಇದೆ. ಅಣ್ಣಯ್ಯನ ಪ್ರೀತಿಯ ತಂಗಿ ರಶ್ಮಿ ಅಲಿಯಾಸ್ ಗುಂಡಮ್ಮನ ಮದುವೆ ಸಂಭ್ರಮ. ಮನೆಯಲ್ಲಿ ಮೊದಲ ಮದುವೆ, ಮುದ್ದಿನ ತಂಗಿಯ ಮದುವೆಯನ್ನ ಅದ್ದೂರಿಯಾಗಿಯೇ ಮಾಡಬೇಕೆಂದು ಪಣ ತೊಟ್ಟಿರುವ ಶಿವಣ್ಣ ತನ್ನ ಸೋದರ ಮಾವನೇ ಮೋಸ ಮಾಡಿದ್ದಾನೆ. ಈ ಗಂಡನ್ನು ತಮಗೆ ತಗುಲು ಹಾಕಿದ್ದಾನೆ ಎಂಬ ಪುಟ್ಟ ಮಾಹಿತಿಯೂ ಇಲ್ಲದೆ ಹುಡುಗನ ಕಡೆಯವರು ಹೇಳಿದ್ದನ್ನೆಲ್ಲ ಕೇಳಿಕೊಂಡು ಅವರ ತಾಳಕ್ಕೆ ಕುಣಿತಾ ಬರುತ್ತಿದ್ದಾನೆ ಶಿವು. ಮನೆಯವರೆಲ್ಲ ಈ ಡುಮ್ಮಿ ಹುಡುಗಿ ಜೊತೆ ಮದುವೆ ಬೇಡ ಎಂದಾಗ ರವಿ ಇಲ್ಲ, ಹುಡುಗಿಯ ಬಾಹ್ಯ ಸೌಂದರ್ಯಕ್ಕಿಂತ ಮನಸ್ಸು ಮುಖ್ಯ ಎಂದು ತನಗೆ ಮದುವೆಗೆ ಒಪ್ಪಿಗೆ ಇದೆ ಎಂದು ನಾಟಕವಾಡಿ ರಶ್ಮಿಯನ್ನ ಮದುವೆ ಆಗೋಕೆ ಒಪ್ಪಿಗೆಯನ್ನ ನೀಡಿದ್ದ. ಇನ್ನೊಂದು ಕಡೆ ವೀರಭದ್ರನ ಜೊತೆ ಕೈ ಜೋಡಿಸಿ ಆತ ಹೇಳಿದಂತೆ ಮದುವೆಯಾಗೋದಕ್ಕೆ ಐದು ಲಕ್ಷ ವರದಕ್ಷಿಣೆ ಕೇಳುತ್ತಾನೆ. ಹುಡುಗನ ಮನೆಯವರು ಐದು ಲಕ್ಷಕ್ಕಾಗಿ ತನ್ನ ಮನೆ, ಅಂಗಡಿ ಎಲ್ಲವನ್ನು ಅಡ ಇಟ್ಟು ಹಣ ಹೊಂದಿಸಿ ನೀಡಿದರೆ ತಾನು ಹೇಳಿದ್ದು ಐದು ಲಕ್ಷ ಅಲ್ಲ ಹತ್ತು ಲಕ್ಷ ಎಂದಿದ್ದಾನೆ. ಅದನ್ನು ಕೂಡ ಪೂರೈಸೋಕೆ ಶಿವಣ್ಣ ಒದ್ದಾಟ ನಡೆಸಿದ್ದಾನೆ. ಆದರೆ ಇದ್ಯಾವುದರ ಪರಿವೇ ಇಲ್ಲದ ಪಾರು ತನ್ನ ಗಂಡನಿಗೆ ಸಾಥ್ ನೀಡಲು ತಾನು ಹಣ ಹೊಂದಿಸಿ ಶಿವುಗೆ ನೀಡಿದ್ದಾಳೆ. ಮತ್ತೊಂದು ಕಡೆ ರಶ್ಮಿಯ ಅರಿಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಬಳೆ ಶಾಸ್ತ್ರಗಳು ಶಾಸ್ತ್ರೋಕ್ತವಾಗಿ ನಡೀತಾ ಇವೆ. ಇನ್ನೊಂದೆಡೆ ಮದುವೆಯಾದ ಮೇಲೆ ರಶ್ಮಿಯನ್ನು ಯಾವ ರೀತಿ ಕಾಡಬೇಕು ಅನ್ನೋದನ್ನು ವೀರಭದ್ರ ರವಿಗೆ ಹೇಳುತ್ತಿದ್ದಾನೆ. ಮತ್ತೊಂದು ಕಡೆ ಶಿವು ಅಮ್ಮ ಜೈಲಿನಿಂದ ಬಿಡುಗಡೆಯಾಗಿ ಮಗಳ ಮದುವೆಗೆ ಬಂದಿದ್ದಾರೆ. ಈ ಜನರಿಗೆ ಕಾಡುತ್ತಿರುವುದು ಒಂದೇ ಪ್ರಶ್ನೆ, ರಶ್ಮಿ ಮದುವೆ ಶಿವು ನಿಶ್ಚಯಿಸಿರೋ ಹುಡುಗನ ಜೊತೆಯೇ ನಡೆಯುತ್ತಾ ಅಥವಾ ಯಾವಾಗಲೂ ಕಾಲು ಕೆರೆದು ಜಗಳಕ್ಕೆ ನಿಲ್ಲುವ ಜಿಮ್ ಸೀನಾ ಜೊತೆ ನಡೆಯುತ್ತಾ? ಜಿಮ್ ಸೀನಾ ಈಗಾಗಲೇ ಇನ್ನೊಂದು ಹುಡುಗಿಯ ಪ್ರೀತಿಯ ಬಲೆಯಲ್ಲಿ ಬಿದ್ದು ಆಕೆಯನ್ನೇ ಮದುವೆಯಾಗೋಕೆ ಕನಸು ಕಾಣುತ್ತಿದ್ದಾನೆ. ಆದರೆ ಜಿಮ್ ಸೀನಾ ಮತ್ತು ಗುಂಡಮ್ಮ ಕಾಂಬಿನೇಷನ್ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿದೆ. ಅವರಿಬ್ಬರೇ ಜೊತೆಯಾದರೆ ಚಂದ ಎಂತಿದ್ದಾರೆ ಜನ. ಅಷ್ಟಕ್ಕೂ ಮುಂದೆ ಏನು ಆಗತ್ತೆ, ರಶ್ಮಿ ಮದುವೆ ಯಾರ ಜೊತೆ ಆಗತ್ತೆ ಅಂತ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಈ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಗಳನ್ನು ತೊಗೊಂಬರ್ತಾ ಇರ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.